ಇವತ್ತು ಒಂದು ಎರಡು ವರ್ಷದ ಮಗುಗೆ kids special teddy bear theme cake ಮಾಡೋಣ. So hello everyone, welcome to the Ridi's recipes. So ನಮ್ಮ ಅಂಗಡಿಗೆ ಒಬ್ಬರು ಕಸ್ಟಮರ್ ಬರ್ತಾರೆ. ಸುಮಾರು ಇಪ್ಪತ್ತೈದು ಕಿಲೋಮೀಟ್ರ್ ದೂರದಿಂದ ಅವ್ರು ಬರೋದು. ನಮ್ಮ ಯಜಮಾನರು ವಾಟ್ಸಪ್ ಸ್ಟೇಟಸಲ್ಲಿ ಯಾವಾಗಲೂ ಕೇಕ್ ಫೋಟೋಸ್ ಹಾಕ್ಕೊಳ್ತಾ ಇದ್ರು. ಅದು ನೋಡಿ ಅವ್ರು ಯಾವಾಗಲೂ ಕೇಳ್ತಿದ್ರು, ನಿಮ್ಮ ಕೇಕ್ ಒಂದ್ಸಲ ಟೇಸ್ಟ್ ಮಾಡಬೇಕು ಅಂತ. ಅವ್ರೇನೋ ಕೇಕ್ ಟೇಸ್ಟ್ ಮಾಡಿದ್ರು, ಮನೆಗೆ ತೊಗೊಂಡು ಹೋಗಬೇಕು, ಅವ್ರ ಮಿಸಸ್ಗೆಲ್ಲ ಕೇಕ್ ಟೇಸ್ಟ್ ಮಾಡಿಸ್ಬೇಕು ಅಂತ ಅವ್ರು ಯಾವಾಗಲೂ ಕೇಳ್ತಾಯಿದ್ರು. ಬಟ್ ಅವ್ರಿಗೊಂದು ಪ್ರಾಬ್ಲಮ್ ಏನಂದರೆ, ಅವ್ರು ಬರೋದು ಸ್ವಲ್ಪ ಕೆಲಸ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗುವಾಗೂ ಸ್ವಲ್ಪ ಕೆಲಸ ಇರುತ್ತೆ. ಅವ್ರಿಗೆ ಅದನ್ನೆಲ್ಲ ಮುಗಿಸ್ಕೊಂಡು ಹೋಗುವಾಗ ಕೇಕ್ ಮೆಲ್ಟ್ ಆಗಿಬಿಡುತ್ತಲ್ಲ, ಅಷ್ಟು ದೂರ ತೊಗೊಂಡು ಹೋಗೋದು ಹೇಗೆ ಅಂತ ಅಂದ್ಕೊಂಡು ಯಾವಾಗಲೂ ಅವಾಯ್ಡ್ ಮಾಡ್ತಾಯಿದ್ರು. ನಾನೇ ಬೇಡ ಅಂತ ಇದ್ದೆ, ಅಷ್ಟು ದೂರ ನೀವು ತೊಗೊಂಡು ಹೋಗೋಷ್ಟ್ರಲ್ಲಿ ಕೇಕ್ ಮೆಲ್ಟ್ ಆಗಿಬಿಡುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ ಅಂತ ನಾನೇ ಯಾವಾಗಲೂ ಅವ್ರಿಗೆ ಬೇಡ ಅಂತ ಇದ್ದೆ. ಸೊ ಈ ಸಲ ಅವರು ಅವರ ಎರಡು ವರ್ಷದ ಮಗುಗೆ ಬರ್ಡೇ ಇದ್ದಿದ್ದರಿಂದ ಕೇಕ್ ಆರ್ಡರ್ ಕೊಟ್ಟಿದ್ದರು. ಅದನ್ನು ಹೇಗೆ ತೊಗೊಂಡೋದ್ರು ಅಂತ ಇನ್ನು ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ಫಸ್ಟು ಕೇಕ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಇದು ಒಂದು ಕೆ ಜಿ ಕೇಕ್ ಆರ್ಡರ್ ಆಗಿರೋದ್ರಿಂದ ಏಳು ಇಂಚ್ದು ಕೇಕ್ ಟಿನ್ನಲ್ಲಿ ಎರಡು ಕಪ್ ವೆನಿಲಾ ಕೇಕ್ ಪ್ರಿಮಿಕ್ಸ್ಗೆ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಬ್ಯಾಟರ್ ರೆಡಿ ಮಾಡಿಕೊಂಡು ಟಿನ್ನಲ್ಲಿ ಹಾಕಿ ಮೂವತ್ತರಿಂದ ಮೂವತ್ತೈದು ನಿಮಿಷದವರೆಗೂ ಓವನಲ್ಲಿ ಒನ್ ಸಿಕ್ಸ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಬೇಕ್ ಮಾಡ್ಕೊಂಡಿದ್ದೆ. ಇದೆಲ್ಲ ಹಿಂದಿನ ವೀಡಿಯೋಸಲ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ, ಒಂದು ಸಲ ವೀಡಿಯೋ ಚೆಕ್ ಮಾಡ್ಕೊಳ್ಳಿ. ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಓಕೆನಾ ಫ್ರೆಂಡ್ಸ್. ಮೊದಲು ಇದು ಏಳು ಇಂಚ್ ಸ್ಪಾಂಜ್ ಆಗಿರೋದ್ರಿಂದ ಒಂಬತ್ತು ಇಂಚದು ಅಥವಾ ಹತ್ತು ಇಂಚದು ಬೋರ್ಡ್ ಬೇಕಾಗುತ್ತೆ. ಇಲ್ಲಿ ನಾನು ಹತ್ತು ಇಂಚದು ಕೇಕ್ ಬೋರ್ಡ್ ತೊಗೊಂಡು ಕೇಕ್ ಬೋರ್ಡ್ ಮೇಲೆ ಫಿಕ್ಸ್ ಆಗಿರಲಿ, ಎಲ್ಲೂ ಅಲ್ಲಾಡಬಾರ್ದು ಅಂತ ಬೋರ್ಡ್ ಮೇಲೆ ಸ್ವಲ್ಪ ಕ್ರೀಮ್ ಹಾಕ್ಕೊಂಡು ನಂತರ ಅದ್ರ ಮೇಲೆ ಸ್ಪಾಂಜಸ್ ಮೆಲ್ಟ್ ಮಾಡ್ಕೊಳ್ತಾ ಹೋಗೋಣ. ಇದನ್ನ ಪೈನಾಪಲ್ ಕ್ರಶ್ ಅಂತಾರೆ. ಇದನ್ನು ಒಂದು ಕಪ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಸೊಲ್ಯೂಷನ್ ರೆಡಿ ಮಾಡ್ಕೊಂಡಿದ್ದೆ. ಇದರಿಂದನೇ ನಾವು ಸ್ಪಾಂಜನ್ನ ಸೋಕ್ ಮಾಡ್ಕೊಳ್ಳೋದು. ಈ ಪೈನಾಪಲ್ ಕ್ರಶ್ ನಿಮಗೆ ಮಾರ್ಕೆಟಲ್ಲಿ, ಕೇಕ್ ಮೆಟೀರಿಯಲ್ ಶಾಪ್ಸಲ್ಲಿ ಎಲ್ಲಿ ಬೇಕಾದರೂ ಸಿಗುತ್ತೆ. ಇಲ್ಲಾಂದರೆ ಅಮೆಝಾನ್, ಮೀಶೋ ಎಲ್ಲಿ ಬೇಕಾದರೂ, ಯಾವ ವೆಬ್ಸೈಟಲ್ಲಿ ಬೇಕಾದರೂ ನೀವು ತರಿಸ್ಕೊಳ್ಬೋದು. ಪೈನಾಪಲ್ ಕ್ರಶ್ ಅಂತ ಕೇಳಿದ್ರೆ ಸಿಗುತ್ತೆ, ಓಕೆನಾ. ನೀಟಾಗಿ ಕೇಕ್ ಸ್ಪಾಂಜ್ನ ಎಲ್ಲ ಕಡೆ ಸೋಕ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ. ಇದಾದಮೇಲೆ ನೆಕ್ಸ್ಟು ವಿಪ್ಪಿಂಗ್ ಕ್ರೀಮ್, ವಿಪ್ ಕ್ರೀಮ್ನ ವಿಪ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಕೂಡ ಹೇಗೆ ಮಾಡೋದು ಅಂತ ಮುಂಚಿನ ವೀಡಿಯೋಸಲ್ಲಿ ತೋರಿಸಿದ್ದೀನಿ. ನಮ್ಮ ಚಾನಲ್ನ ಎಲ್ಲ ಮುಂಚಿನ ವೀಡಿಯೋಗಳನ್ನ, ಕೇಕ್ ವೀಡಿಯೋಗಳನ್ನ ಒಂದ್ಸಲ ಚೆಕ್ ಮಾಡಿ ಬನ್ನಿ ಫ್ರೆಂಡ್ಸ್. ಯಾಕಂದರೆ ಪದೇ ಪದೇ ಎಲ್ಲ ವೀಡಿಯೋದಲ್ಲಿ ಹೇಳಿದ್ರೆ ವೀಡಿಯೋ ತುಂಬ ಉದ್ದ ಆಗಿಬಿಡುತ್ತೆ, ಆಮೇಲೆ ಯಾರೂ ನೋಡೋದಿಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. ಇದು ಕ್ರೀಮ್ ಸ್ವಲ್ಪ ಕಡಿಮೆ ಇತ್ತು ಅಂತ ಇನ್ನು ಸ್ವಲ್ಪ ಕ್ರೀಮ್ ಮೇಲ್ಗಡೆಯಿಂದ ಹಾಕ್ಕೊಂಡು ಅದನ್ನು ಕೂಡ ಇದೇ ರೀತಿ ಎಲ್ಲ ನೀಟಾಗಿ ಲೆವೆಲ್ಲಾಗಿ ಇರಬೇಕು, ಅದು ಮೇಲೆ ಕೆಳಗಡೆ ಇರಬಾರ್ದು. ಆ ರೀತಿ ನೀಟ್ ನೀಟಾಗಿ ಈವನ್ ಆಗಿ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದು ಪೈನಾಪಲ್ ಫಿಲ್ಲಿಂಗ್ ಅಂತ. ಈ ಫಿಲ್ಲಿಂಗಲ್ಲಿ ಕ ಪೈನಾಪಲ್ದು ಸ್ಮಾಲ್ ಸ್ಮಾಲ್ ಪೀಸಸ್ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಪೈನಾಪಲ್ ಫಿಲ್ಲಿಂಗ್ ಅಂತ ಕೇಳಿದ್ರೆ ಕೊಡ್ತಾರೆ ಇದನ್ನು. ಈ ಫಿಲ್ಲಿಂಗ್ನ ಕೂಡ ಇದ್ರ ಮೇಲೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಮುಂಚೆ ಕೇಕ್ಸಲ್ಲಿ ಬರೀ ಕ್ರಶ್ ಹಾಕ್ಕೊಳ್ತಾ ಇದ್ದೆ, ಫಿಲ್ಲಿಂಗ್ ಹಾಕ್ಕೊಳ್ತಾ ಇರಲಿಲ್ಲ. ಈ ನಡುವೆ ಕೇಕ್ಸಲ್ಲಿ ಫಿಲ್ಲಿಂಗ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಕೇಕ್ಸ್ ಕೊಡೋಣ ಕಸ್ಟಮರ್ಸ್ಗೆ ಅಂತ ಅಷ್ಟೇ. ನೆಕ್ಸ್ಟು ಸೆಕೆಂಡ್ ಲೇಯರ್ ಇಟ್ಕೊಂಡಿದ್ದೀನಿ. ಕೇಕ್ ಸ್ಪಾಂಜಲ್ಲಿ ಟಾಪ್ ಮೋಸ್ಟ್ ಲೇಯರ್ ಇತ್ತಲ್ಲ, ಆ ಲೇಯರು ನಾವು ಕೇಕ್ ಬಿಲ್ಡ್ ಮಾಡುವಾಗ ಸೆಕೆಂಡ್ ಲೇಯರ್ ಆಗುತ್ತೆ, ಅಂದರೆ ಮಿಡಲಲ್ಲಿ ಬರುತ್ತೆ ಅದು.
ಆ ಲೇಯರ್ನ ಮಿಡ್ಲಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಪೋರ್ಟ್ಗೆ ಸ್ವಲ್ಪ ಡೂಮ್ ಶೇಪ್ ಬಂದಿರುತ್ತಲ್ಲ ಮೇಲ್ಗಡೆ, ಅದರಿಂದ ಎರಡು ಕೇಕ್ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಕಾಣಿಸ್ತಾ ಇರುತ್ತೆ. ಅದರಿಂದ ಸ್ವಲ್ಪ ಸೈಡಲ್ಲಿ ಫಸ್ಟು ಪೈಪಿಂಗ್ ಬ್ಯಾಗಿಂದ ಕ್ರೀಮ್ ಅಪ್ಲೈ ಮಾಡಿಕೊಂಡು ಕೇಕ್ಗೆ ಸಪೋರ್ಟ್ ಕೊಡಬೇಡ. ಹಾಗೆ ಹಾಗೆ ಸಪೋರ್ಟ್ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಕೇಕ್ ಒಂಥರ ಬೀಳೋ ಥರ ಆಗಿಬಿಡುತ್ತೆ. ಇಲ್ಲಾಂದರೆ ಸೈಡಲ್ಲಿ ಎರಡು ಸೈಡ್ಸಲ್ಲಿ ಬಿದ್ದು ಸುತ್ತಲೂ ಬಿದ್ದು ಸೆಂಟ್ರಲ್ ಮಾತ್ರ ಮೇಲ್ಗಡೆ ಬರೋ ಥರ ಆಗಿಬಿಡುತ್ತೆ. ಯಾಕೆಂದರೆ ಸೈಡ್ಸಲ್ಲಿ ಸಪೋರ್ಟ್ ಇರಲ್ವಲ್ಲ, ಡೂಮ್ ಶೇಪ್ ಇರುತ್ತಲ್ಲ, ಅಂದರೆ ಸೆಂಟ್ರಲ್ ಉಬ್ಬಿ ಬಂದಿತ್ತಲ್ಲ ಕೇಕ್, ಅದರಿಂದ ಸ್ವಲ್ಪ ಸೈಡಲ್ಲಿ ಸಪೋರ್ಟ್ ಕೊಟ್ಟು ಈಗ ಸೋಕ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಕೇಕ್ ಸ್ವಲ್ಪ ಸೈಡಲ್ಲಿ ಅಪ್ಲೈ ಮಾಡಿ ಆಮೇಲೆ ಸೋಕ್ ಮಾಡಿದ್ರೆ ಕೇಕ್ ಬಿದ್ದೋಗೋ ಥರ ಆಗೋದೆ ಆಗೋದಿಲ್ಲ, ಅದಕ್ಕೊಂದು ಸಪೋರ್ಟ್ ಸಿಕ್ಕುತ್ತೆ. ಅದಕ್ಕೋಸ್ಕರ ಈಗ ಸೋಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಲೇಯರ್ ವಿಪಿಂಗ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ವಿಪಿಂಗ್ ಕ್ರೀಮ್ ಹಾಕ್ಕೊಂಡು ಅಪ್ಲೈ ಮಾಡಿದಾದಮೇಲೆ ಇದ್ರ ಮೇಲೆ ಕ್ರಷ್ ಹಾಕ್ಕೊಂಡಿದ್ದೀನಿ. ಮತ್ತು ಥರ್ಡ್ ಲೇಯರ್ ಇಟ್ಕೊಂಡು ಥರ್ಡ್ ಲೇಯರ್ನು ಅದೇ ರೀತಿ ಸ್ಪಾ ಸೇಮ್ ಅದೇ ಪ್ರೊಸೀಜರು, ಫಸ್ಟು ಸೋಕಿಂಗ್ ಮಾಡಿ ವಿಪಿಂಗ್ ಕ್ರೀಮ್ ಹಾಕ್ಕೊಳ್ಳೋದು. ಮೂರು ಲೇಯರ್ ಕಟ್ ಮಾಡಿರೋದ್ರಿಂದ ಎರಡು ಲೇಯರಲ್ಲಿ ನಮಗೆ ಕ್ರಷ್ ಅಥವಾ ಫಿಲ್ಲಿಂಗ್ ಅಪ್ಲೈ ಮಾಡಬೇಕಾಗುತ್ತೆ. ಟಾಪ್ ಲೇಯರಲ್ಲಿ ಸ್ವಲ್ಪ ಕ್ರೀಮ್ ಹಾಕ್ಕೊಂಡು ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. Final finishing sorry crumb coating ಆಗಿದ್ದಾದಮೇಲೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಫೈನಲ್ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಪೈಪಿಂಗ್ ಬ್ಯಾಗಲ್ಲಿ ಕ್ರೀಮ್ ಹಾಕ್ಕೊಂಡು ಈ ರೀತಿ ನೀಟಾಗಿ ಎಲ್ಲ ಕಡೆ ಕ್ರೀಮ್ ಅಪ್ಲೈ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಈ ರೀತಿ ಪೈಪಿಂಗ್ ಬ್ಯಾಗಲ್ಲಿ ಹಾಕೋದ್ರಿಂದ ಫೈನಲ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ. ಒಂದು ಕಡೆ ಕ್ರೀಮ್ ಜಾಸ್ತಿ, ಒಂದು ಕಡೆ ಕೈ ಕಡಿಮೆ ಆಗಲ್ಲ. ಆವಾಗ ನಮಗೆ ಕೊನೆಯಲ್ಲಿ ಫೈನಲ್ ಐಸಿಂಗ್ ಮಾಡುವಾಗ ಕೆಲಸ ಕಡಿಮೆ ಆಗುತ್ತೆ, ಬೇಗನೆ ಆಗಿಬಿಡುತ್ತೆ ಅಂತ ಈ ರೀತಿ ಮಾಡ್ಕೊಳ್ಳೋದು. ಫೈನಲ್ ಐಸಿಂಗ್ ಮಾಡೋಕ್ಕೆ ವೈಟ್ ಕಲರ್ ವಿಪಿಂಗ್ ಕ್ರೀಮ್ ಇಟ್ಕೊಂಡಿದ್ದೀನಿ, ಯಾವುದು ಕಲರ್ ಆ್ಯಡ್ ಮಾಡ್ಕೊಳ್ತಾ ಇಲ್ಲ. ನಾನು ಸಾಮಾನ್ಯವಾಗಿ ಕಸ್ಟಮರ್ ಡಿಮ್ಯಾಂಡ್ ಮಾಡಿಲ್ಲ ಅಂದರೆ ಕಲರ್ ಜಾಸ್ತಿ ಹಾಕೋದೇ ಇಲ್ಲ. ಕೆಲವೊಂದು ಕಡೆ ಅವಶ್ಯಕತೆ ಇದ್ದರೆ ಮಾತ್ರ ಅಥವಾ ಅದು ಯಾವುದಾದ್ರೂ ಥೀಮ್ ಅನುಸಾರವಾಗಿ ಕಲರ್ ಬೇಕು ಅಂತ ಅನ್ಸಿದ್ರೆ ಮಾತ್ರ ಲೈಟಾಗಿ ಒಂದೆರಡು ಡ್ರಾಪ್ ಕಲರ್ ಹಾಕ್ಕೊಳ್ತೀನಿ. ಇಲ್ಲ ಅಂದರೆ ಫ್ರೆ ಕಸ್ಟಮರ್ ಯಾರು ಡಿಮ್ಯಾಂಡ್ ಮಾಡಿದ್ರೆ ಅಷ್ಟೇ ಕಲರ್ ಆ್ಯಡ್ ಮಾಡೋದು, ಇಲ್ಲಾಂದರೆ ಲೈಟ್ ಕಲರ್ಸೇ ಆ್ಯಡ್ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ನಾನು ಹೇಳೋದನ್ನ ಕೇಳಿಸ್ಕೊಳ್ತಾ ಇರಿ, ಆದರೆ ನಿಮ್ಮ ಗಮನ ಎಲ್ಲ ಕೇಕ್ ಕಡೆ ಇರಲಿ. ಹೇಗೆ ಫೈನಲ್ ಐಸಿಂಗ್ ಮಾಡ್ತೀನಿ ಅಂತ ನೋಡ್ತಾ ಇರಿ. ನಾನು ಹೇಗೆ ಐಸಿಂಗ್ ಮಾಡ್ತೀನಿ ಅಂತ ನೋಡಿಕೊಂಡು ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡೋದ್ರಿಂದನೇ ಇದು ಬರೋದು. ಒಂದೇ ಸಲ ನೋಡಿದಾಗ ನಮ್ಗೆ ಈಸಿ ಅನಿಸುತ್ತೆ, ಆದರೆ ಫೈನಲ್ ಐಸಿಂಗ್ ನೀಟಾಗಿ ಫಿನಿಶಿಂಗ್ ಮಾಡಬೇಕು ಅಂದರೆ ನೀವು ಪ್ರಾಕ್ಟೀಸ್ ಮಾಡಲೇಬೇಕು ಮನೆಯಲ್ಲಿ. ನಾನು ಫಸ್ಟು ಸೈಡಲ್ಲಿ ಫೈನಲ್ ಫಿನಿಶಿಂಗ್ ಮಾಡ್ಕೊಳ್ತೀನಿ. ಪ್ಯಾಲೆಟ್ ನೈಫಿಂದ ಫಸ್ಟ್ ಕ್ಲೀನ್ ಮಾಡ್ಕೊಳ್ತಾ ಹೋಗ್ತೀನಿ. ಆಮೇಲೆ ಸ್ವಲ್ಪ ಕ್ರೀಮೆಲ್ಲ ಮೇಲ್ಗಡೆಗೆ ಬರುತ್ತಲ್ಲ, ಆ ಮೇಲ್ಗಡೆ ಬಂದಿರೋ ಕ್ರೀಮ್ನ ಪ್ಯಾಲೆಟ್ ನೈಫಿಂದನೇ ಒಳಗಡೆ ತೊಗೊಳ್ತೀನಿ ಫಸ್ಟು. ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಅದಾದಮೇಲೆ ಫಸ್ಟ್ ಮೇಲ್ಗಡೆ ಮತ್ತೆ ಸ್ವಲ್ಪ ಐಸಿಂಗ್ ನೀಟಾಗಿ ಫಿನಿಶಿಂಗ್ ಮಾಡಿಕೊಂಡು ಮತ್ತೆ ಸೈಡಲ್ಲಿ ಸ್ವಲ್ಪ ಕ್ರೀಮ್ ಹಾಳಾಗಿದ್ದರೆ ಅದನ್ನು ಮತ್ತೆ ಸೈಡ್ ಮಾಡ್ಕೋಬೇಕಾಗುತ್ತೆ. ಒಂದು ಸಲ ಮೇಲ್ಗಡೆ ಒಂದು ಸಲ ಕೆಳಗಡೆ ಈ ರೀತಿ ಫೈನಲ್ ಫಿನಿಶಿಂಗ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಎಷ್ಟು ಸಲ ನಮಗೆ ಎಷ್ಟು ಎಕ್ಸ್ಟ್ರಾ ಕ್ರೀಮ್ ಬರುತ್ತೋ ಆ ಎಕ್ಸ್ಟ್ರಾ ಕ್ರೀಮ್ನೆಲ್ಲ ರಿಮೂವ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಅದನ್ನೇ ಐಸಿಂಗ್ ಅಂತ ಹೇಳೋದು. ನಿಮಗೂ ಗೊತ್ತಲ್ಲ, ನಾನು ಎಲ್ಲ ಯಾವ ರೀತಿ ಮಾಡಿದ್ರು ಕೊನೆಯಲ್ಲಿ ಒಂದ್ಸಲ ಕಾರ್ಡಲ್ಲಿ ನಾನು ಐಸಿಂಗ್ ಮಾಡ್ಕೊತೀನಿ ಅಂತ. ಈ ರೀತಿ ಕಾರ್ಡಲ್ಲಿ ಒಂದ್ಸಲ ಫೈನಲ್ ಐಸಿಂಗ್ ಮಾಡ್ಕೊಳ್ತಾ ಇದ್ದೀನಿ, ಫೈನಲ್ ಫಿನಿಶಿಂಗ್ ಕೊಟ್ಕೊಳ್ತಾ ಇದ್ದೀನಿ.
ಈ ಕೇಕಲ್ಲಿ ಜಾಸ್ತಿ ಏನು ಡಿಸೈನ್ ಇಲ್ಲದೆ ಇದ್ದಿದ್ದರಿಂದ
ತುಂಬ ತುಂಬ ಸಿಂಪಲ್ ಕೇಕ್ ಆಗಿತ್ತು. ಅದರಿಂದ ಇದ್ರದ್ದು ಫೈನಲ್ ಐಸಿಂಗ್ ತುಂಬ ನೀಟಾಗಿ ಕಾಣಿಸೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅಂದರೆ ನೀಟಾಗಿ ಕಾಣಿಸ್ಬೇಕಾಗಿತ್ತಿದು. ಈಗ ಆಲ್ಮೋಸ್ಟ್ ಡನ್. ಈಗ ಇದಾದಮೇಲೆ ಈ ರೀತಿ ಸಿಲಿಕಾನ್ ಬ್ರಷ್ ಸಿಗುತ್ತೆ. ಈ ಬ್ರಷಿಂದ ಒಂದು ಸಲ ತುಂಬ ಪ್ಲೇನಾಗಿ ಕಾಣಿಸ್ತಾ ಇತ್ತಲ್ಲ ಕೇಕ್ ಅಂತ ಈ ಬ್ರಷಿಂದ ಒಂದು ಸಲ ಟೆಕ್ಸ್ಚರ್ ಕೊಟ್ಕೊಳ್ತಾ ಇದ್ದೀನಿ. ಸುಮ್ಮನೆ ಲೈಟಾಗಿ ಒಂದು ಸಲ ಕೇಕ್ ಮೇಲ್ಗಡೆ ಪೋರ್ಷನಲ್ಲಿ ಇಟ್ಕೊಂಡು ಟರ್ನ್ ಟೇಬಲ್ ಟರ್ನ್ ಮಾಡಿಕೊಂಡ್ರೆ ಈ ರೀತಿ ಒಂದು ಟೆಕ್ಸ್ಚರ್ ಬೀಳುತ್ತೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ರೀತಿ ಒಂದು ಟೆಕ್ಸ್ಚರ್ ಕೊಟ್ಕೊಂಡಿದ್ದೀನಿ ಅಷ್ಟೇ. ಈ ರೀತಿ ಒಂದು ಸ್ವರ್ಲ್ ಪ್ಯಾಟರ್ನ್ ಬಂದಿದೆ. ಇದು ಟೆಡಿ ಬೇರ್ ಥೀಮ್ ಕೇಕ್ ಆಗಿರೋದ್ರಿಂದ ಈ ಥರ ಒಂದು ಪ್ರಿಂಟೌಟ್ ತೆಗೆಸ್ಕೊಂಡಿದ್ದೆ. ಪ್ರಿಂಟೌಟಲ್ಲಿ ಸಾರಿ ಪಿಂಟ್ರೆಸ್ಟಲ್ಲಿ ಡಿಸೈನ್ ಸೆಲೆಕ್ಟ್ ಮಾಡಿ ಬುಕ್ ಸ್ಟಾಲ್ ಒಂದಿದೆ ನಾವಿರೋ ಕಡೆ, ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಅವರು ಪ್ರಿಂಟೌಟು ಫೋಟೋ ಶೀಟ್ ಮೇಲೆ ಬೇಕು ಅಂತ ಹೇಳಿದ್ರೆ ಈ ರೀತಿ ತೆಗೆದುಕೊಡ್ತಾರೆ. ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು photo sheet front side glossy look ಇರುತ್ತೆ, ಬ್ಯಾಕ್ ಸೈಡ್ ಪೇಪರ್ ಸ್ವಲ್ಪ ಸಾಗಿ ಆಗಿಬಿಡುತ್ತೆ ಅಂತ ಸೆಲೋ ಟೇಪಿಂದ ಕವರ್ ಮಾಡ್ಕೊಳ್ಬೇಕು. ಮತ್ತು ಯಾವುದಾದ್ರೂ ಫೋಟೋ ನಿಲ್ಲಿಸ್ಬೇಕು ಅಂತ ಇದ್ದರೆ, ಅಂದರೆ ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ಕೇಕ್ ಇಡ್ ನೋಡಿ ಈ ಥರ ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ ಆ ಫೋಟೋ ಇಡಬೇಕು ಅಂತ ಇದ್ದರೆ ವುಡನ್ ಸ್ಟಿಕ್ ಹಿಂದ್ಗಡೆ ಹಾಕಿ ಆ ಫೋಟೋ ಹಿಂದ್ಗಡೆ ವುಡನ್ ಸ್ಟಿಕ್ ಹಾಕಿ ಸೆಲೋ ಟೇಪ್ ಫೋಟೋಸ್ನ ನಿಲ್ಲಿಸ್ಕೊಳ್ಬೋದು.
ಅಂಟಿಸ್ಕೊಳ್ಬೋದು. ಆವಾಗ ಈ ರೀತಿ.
ಇದು ಎರಡು ವರ್ಷದ ಬರ್ಡೇ ಪಾರ್ಟಿ ಆಗಿದ್ರಿಂದ ಟೂ ಅಂತ ಬರೆದಿತ್ತು, ಅದು ಕೂಡ ಕಟೌಟಲ್ಲೇ ಸಿಕ್ತು. ಟೂ ಅಂತ ಇದೆ ನೋಡಿ. ಇದು ಟೆಡಿ ಬೇರ್ದು ಶೂಸು. ಮೇಲ್ಗಡೆ ಎರಡು ಟೆಡಿ ಬೇರ್ ನಿಲ್ಲಿಸಿದ್ದೀನಿ. ಮುಂದ್ಗಡೆ ಹ್ಯಾಪಿ ಬರ್ಡೇ ಅಂತ ಬರ್ಸ್ಕೊಂಡಿದ್ದೆ, ಹ್ಯಾಪಿ ಬರ್ಡೇ ಅಂತ ಬರೆದು ಮಗು ಹೆಸರು ಬರೆದಿದ್ದೆ ಅದ್ರ ಮೇಲ್ಗಡೆ. ಇದು ಟೆಡ್ಡಿ ಬೇರ್ದು ಚಡ್ಡಿ ಮತ್ತು ಅದರದ್ದು ಗ್ಲೌಸು. ಇದನ್ನ ಎಲ್ಲಿಡೋಣ ಅಂತ ಹುಡುಕ್ತಾ ಇದ್ದೀನಿ. ಇಲ್ಲಿ ಮುಂದ್ಗಡೆ ಇಲ್ಲಿ ಬ್ಯಾಕ್ ಸೈಡಲ್ಲಿ ಇಡ್ತಾ ಇದ್ದೀನಿ ನೋಡಿ. ಗ್ಲೌಸು, ಶೂಸು, ಮುಂದ್ಗಡೆ ಹ್ಯಾಪಿ ಬರ್ಡೇ ಎಲ್ಲ ಪ್ಲೇಸ್ ಮಾಡಿದ್ದಾಯಿತು. ಸೊ ಆಲ್ಮೋಸ್ಟ್ ಕೇಕ್ ರೆಡಿ ಆಗಿದೆ. ಇದು ಇವತ್ತು ಕೇಕ್ನ ಫೈನಲ್ ಲುಕ್. ಕೊನೆಯಲ್ಲಿ ಸ್ವಲ್ಪ ಕಲರ್ಫುಲ್ ಆಗಿರೋ ಸ್ಪ್ರಿಂಕಲ್ಸ್ ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಕೇಕ್ ಮೆಟೀರಿಯಲ್ ಶಾಪಲ್ಲಿ ಅಥವಾ ಆನ್ಲೈನಲ್ಲಿ ಸಿಗುತ್ತೆ. ಎಲ್ಲ ಕಡೆ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಬೇಸ್ ವೈಟ್ ಕಲರ್ ಇತ್ತಲ್ಲ, ಇದ್ರ ಮೇಲೆ ಕಲರ್ ಕಲರ್ದು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ರೀತಿ ಸ್ಪ್ರಿಂಕಲ್ಸ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ಕೇಕ್ನ ಫೈನಲ್ ಲುಕ್. ಸೊ ಇವತ್ತಿನ ವಿಡಿಯೋ ಹಾಗೂ ಕೇಕು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಇದೇ ಥರ ಇನ್ನೂ ಕೇಕ್ ಡಿಸೈನ್ಸು, ಫ್ಲೇವರ್ಸು ಕಲಿಬೇಕು ಅಂತ ನಿಮಗೆ ಆಸೆ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಮ್ಮ ವೀಡಿಯೋಗಳನ್ನ ನೋಡ್ತಾ ಇರೋ ನೀವು ಯಾರಾದರೂ ಕೇಕ್ ಮನೇಲಿ ಮಾಡೋದಾದರೆ ನನಗೂ ಕಮೆಂಟ್ ಮಾಡಿ ತಿಳಿಸಿ, ನನಗೂ ತುಂಬ ಸಂತೋಷ ಆಗುತ್ತೆ. Thank you for watching.